ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಹೊಸ ವರ್ಷದ ಸಂಕಲ್ಪಗಳು ಯಾವ ರೀತಿ ಇರಬೇಕು? ಸಣ್ಣದು ದೊಡ್ಡದು ಯಾವುದೋ ಒಂದು ದೃಢ ಸಂಕಲ್ಪ ಇದ್ದರೆ ಅದನ್ನು ಸಾಧಿಸಲಿಕ್ಕೆ ಸಾಧ್ಯ ಆಗ್ತದೆ. ಒಟ್ಟು ಯಾವುದೇ ಅದರ ಒಂದು ವಿಚಾರವನ್ನಿಟ್ಟುಕೊಂಡು ಅದರ ಜೊತೆಗೆ ನೀವು ಹೋಗಬೇಕಾಗ್ತದೆ. ಇಲ್ಲಿ ದೃಢ ಸಂಕಲ್ಪವೇ ಅತ್ಯಂತ ಮಹತ್ವದ ಪಾತ್ರವನ್ನು ವಹಿಸ್ತದೆ. ಒಟ್ಟಾರೆ ಎರಡು ಸಾವಿರ ಇಪ್ಪತ್ತೈದು ವರ್ಷ ನಿಮ್ಮ ಬಾಳಿನಲ್ಲಿ ಸುಖ ಶಾಂತಿಯನ್ನು ತರಲಿ. ಹಾಗಾದರೆ ಈ ವರ್ಷ ಏನೇನು ಸಂಕಲ್ಪಗಳನ್ನು ಇಟ್ಕೋಬೇಕು ನೋಡೋದಾದರೆ, ಹೊಸ ವರ್ಷ ಹತ್ತಾರು ಸಂಕಲ್ಪದೊಂದಿಗೆ ಕಾಲಿಡುತ್ತದೆ. ಆದರೆ ಅದನ್ನು ಎಷ್ಟರ ಮಟ್ಟಿಗೆ ಸಾಕಾರಗೊಳಿಸ್ತೇವೆ ಎಂಬುದು ಈ ವರ್ಷದ ಕೊನೆಯಲ್ಲಿ ತಿಳಿಯುತ್ತದೆ. ಹುರುಪಿನಲ್ಲಿ ಕೈಗೊಳ್ಳುವ ಎಷ್ಟೋ ಸಂಕಲ್ಪಗಳನ್ನು ಪೂರ್ಣಗೊಳಿಸಲು ಚಿಕ್ಕ ಪ್ರಯತ್ನಗಳು ಮಾಡದೆ ಅವುಗಳು ಸಂಕಲ್ಪಗಳಾಗಿ ಉಳಿದು ಬಿಡುತ್ತವೆ. ಸಂಕಲ್ಪಗಳನ್ನು ನೇರವಾಗಿರಿಸಲು ಮುಖ್ಯವಾಗಿ ಪರಿಶ್ರಮ, ತಾಳ್ಮೆ, ಪ್ರಯತ್ನ ಅಗತ್ಯವಿರ್ತದೆ. ಮನಸ್ಸಿದ್ದರೆ ಮಾರ್ಗ ಎಂಬ ನಾಣ್ಣುಡಿಯಂತೆ ಸ್ಥಿರ ಮನಸ್ಸಿದ್ದರೆ ಏನು ಬೇಕಾದರೂ ಸಾಧಿಸಬಹುದು. ಇನ್ನು ಆರೋಗ್ಯದ ಸಮತೋಲನ ಯಾವ ರೀತಿ ಇರಬೇಕು? ಇಂದಿನ ದಿನಮಾನಗಳಲ್ಲಿ ಆರೋಗ್ಯವೇ ಎಲ್ಲಕ್ಕಿಂತ ಮುಖ್ಯವಾದದ್ದು. ಆರೋಗ್ಯದ ಕಡೆ ಹೆಚ್ಚು ಗಮನ ಕೊಡುವುದು ಅಗತ್ಯ. ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಸದೃಢವಾಗುವತ್ತ ಗಮನಹರಿಸಬೇಕು. ಈ ನಿಟ್ಟಿನಲ್ಲಿ ಉತ್ತಮ ಆಹಾರ ಸೇವನೆಯನ್ನು ರೂಢಿಸಿಕೊಂಡು ಸ್ವಸ್ಥ ಆರೋಗ್ಯವನ್ನು ಕಾಪಾಡಿಕೊಳ್ಳುವುದು ಎರಡು ಸಾವಿರ ಇಪ್ಪತ್ತೈದರ ನಿಮ್ಮ ಮೊದಲ ಸಂಕಲ್ಪವಾಗಿರಲಿ. ಸರ್ವಸಾಮಾನ್ಯವಾದಂಥ ಸಂಕಲ್ಪಗಳಲ್ಲಿ ಸಮಯ ಬಹಳ ಮಹತ್ವದ್ದು. ಕೆಲಸದ ಜಂಜಾಟದಲ್ಲಿ ನಮಗಾಗಿ ನಾವು ಸಮಯವನ್ನು ಕೊಡುವುದೇ ಕಡಿಮೆಯಾಗಿದೆ. ಆಧುನಿಕ ಯುಗದಲ್ಲಿ ಯಂತ್ರಗಳಂತೆ ಭಾವನೆಗಳನ್ನು ಮರೆತು ನಮ್ಮ ಆಸೆ ಆಕಾಂಕ್ಷೆಗಳನ್ನು ಬಿಟ್ಟು ಇಷ್ಟವಿಲ್ಲದೆ ಜೀವನ ಶೈಲಿಗೆ ಬೇರೆ ದಾರಿ ಇಲ್ಲದೆ ಒಗ್ಗಿಕೊಂಡಿರುವುದನ್ನು ಬದಲಿಸಿಕೊಳ್ಬೇಕು. ನಮಗೆ ಇಷ್ಟವಾದ ಕೆಲಸಗಳನ್ನು ತೊಡೆದುಕೊಳ್ಳೋದು ಹೆಚ್ಚು ಸಮಯವಿಡಿ. ಜಪಾನಿಯರು ಇದನ್ನೇ ಮಾಡ್ತಾರೆ. ಅಂತೂ ಹೆಚ್ಚು ಕ್ರಿಯಾಶೀಲರಾಗಿರಿ. ಹೆಚ್ಚು ಕ್ರಿಯಾಶೀಲತೆಯಿಂದ ಇರುವುದು ನಮ್ಮನ್ನು ಸದಾ ಲವಲವಿಕೆಯಿಂದ ಇಡಲು ಸಾಧ್ಯ. ಉದ್ಯೋಗ, ಶಿಕ್ಷಣ ಹೀಗೆ ನಾನಾ ಕಾರಣಗಳಿಂದ ದೂರವಿರುವ ಎಷ್ಟೋ ಜನರು ಒಂಟಿತನ, ನಕಾರಾತ್ಮಕ ಚಿಂತೆಗಳಿಂದ ಬಳಲುವ ಸಾಧ್ಯತೆಗಳು ಹೆಚ್ಚಿರ್ತವೆ. ಈ ಪರಿಸ್ಥಿತಿಯಲ್ಲಿ ಅವಕಾಶ ಕಲ್ಪಿಸದೆ ಯಾವುದಾದೊಂದು ಚಟುವಟಿಕೆಯಲ್ಲಿ ತೊಡಗಿಕೊಳ್ಳೋದು ಮಹತ್ವ. ವ್ಯಕ್ತಿ ವಿಕಾಸನಕ್ಕೆ ಹೆಜ್ಜೆ. ವ್ಯಕ್ತಿತ್ವದಿಂದಾಗಿ ವ್ಯಕ್ತಿಯ ಮೇಲಿನ ಗೌರವ ಹೆಚ್ಚುತ್ತದೆ. ವ್ಯಕ್ತಿತ್ವವು ವ್ಯಕ್ತಿಯ ಕನ್ನಡಿ ಇದ್ದಂತೆ ಅದನ್ನು ಉತ್ತಮಪಡಿಸಿಕೊಳ್ಳಲು ಅಗತ್ಯವಿರುವ ಎಲ್ಲ ರೀತಿಯ ವಿಷಯಗಳನ್ನು ಅಳವಡಿಸಿಕೊಳ್ಳುವುದು ಅಗತ್ಯ. ವ್ಯಕ್ತಿಗಳಿಂದ ದೊರೆಯುವ ಜನಪ್ರಿಯತೆಯು ಎಂದಿಗೂ ಕುಗ್ಗುವುದಿಲ್ಲ. ಎಷ್ಟೋ ಅತ್ಯುತ್ತಮ ಸಾಧಕರು ನಮ್ಮೊಂದಿಗೆ ಇದ್ದರು. ಸಾಧಕರೊಂದಿಗೆ ಉತ್ತಮ ವ್ಯಕ್ತಿತ್ವ ಹೊಂದುವುದನ್ನು ಜನ ಎಂದಿಗೂ ಮರೆಯುವುದಿಲ್ಲ. ಇನ್ನು ಅನುಕರಣೆಗಿಂತ ಅಳವಡಿಕೆಯ ಕಡೆಗೆ ಹೆಚ್ಚು ಗಮನ ಇರಬೇಕು. ಯಾರನ್ನು ನೋಡಿ ಅನುಕರಿಸುವುದಕ್ಕಿಂತ ನೀವಾಗೇ ನಿಮ್ಮ ಬೇಕು ಬೇಡಗಳ ಕಡೆ ಗಮನ ಹರಿಸಿ. ಜಿಮ್ಗೆ ಹೋಗುವವರನ್ನು ನೋಡಿ ಅವರಂತೆ ಹೋಗಬೇಕು ಎಂದುಕೊಳ್ಳೋದಕ್ಕಿಂತ ನಮಗೇನು ಬೇಕು, ಏನು ಮಾಡಿದರೆ ಸೂಕ್ತ ಎಂಬುದನ್ನು ಸ್ಪಷ್ಟ ಅರಿವಿರಲಿ. ಒಬ್ಬೊಬ್ಬರಿಗೆ ಒಂದೊಂದು ವೈಯಕ್ತಿಕ ಸಂಕಲ್ಪಗಳಿರ್ತವೆ. ಕೆಲವರು ವೃತ್ತಿ ಜೀವನದಲ್ಲಿ ಯಶಸ್ಸು ಗಳಿಸಬೇಕು ಎಂದು ನಿರ್ಧರಿಸ್ತಾರೆ. ಇನ್ನು ಕೆಲವರು ಸಂಬಂಧಗಳನ್ನು ಗಟ್ಟಿಗೊಳಿಸುವುದು ಪ್ರಯತ್ನ ಮಾಡ್ತಾರೆ. ಏನೋ ಒಂದು ಸಾಧಿಸಬೇಕು ಎಂದು ನಿರ್ಧರಿಸುವವರಿಗೆ ಹೊಸ ವರ್ಷವೇ ಸಂಕಲ್ಪಕ್ಕೆ ಸಮಯವಲ್ಲ. ಯಾವ ಸಮಯದಲ್ಲಿ ಬೇಕಾದರೂ ದೃಢ ಸಂಕಲ್ಪ ಮಾಡಬಹುದು. ಆಯ್ಕೆಯ ನಿಮ್ಮ ಕೈಯಲ್ಲಿ ಇರ್ತದೆ, ಅದನ್ನು ಅವಕಾಶವಾಗಿ ಬಳಸಿಕೊಳ್ಳಿ. ಇನ್ನು ಕೆಲವರು ಹೊಸ ವರ್ಷಕ್ಕೆ ಸಂಕಲ್ಪಗಳನ್ನು ಇಟ್ಟುಕೊಳ್ಳುವುದೇ ಇಲ್ಲ. ಕಾರಣ ಒಬ್ಬೊಬ್ಬರಿಗೆ ಒಂದೊಂದು ಇರಬಹುದು. ಬದುಕು ಬಂದಂತೆ ಸ್ವೀಕರಿಸಿದರೆ ಆಯಿತು ಎಂಬ ಮನಸ್ಥಿತಿಯು ಇರಬಹುದು. ಸಾಧಿಸುವ ಹಠ ಛಲ ಇದ್ದರೆ ಅರ್ಧ ಕೆಲಸ ಮುಗಿದಂತೆ. ಹೊಸ ವರ್ಷದ ಎಲ್ಲ ಸಂಕಲ್ಪಗಳು ಈಡೇರಲಿ. ಅದರ ಸಲುವಾಗಿ ಪರಿಶ್ರಮವು ಹಾಕಲು ಮನಸ್ಸು ಸದೃಢವಾಗಲಿ. ಎರಡು ಸಾವಿರದ ಇಪ್ಪತ್ತೈದು ನಿಮ್ಮ ಯಶಸ್ಸಿಗೆ ದಾರಿದೀಪವಾಗಲಿ. ಸಂಕಲ್ಪ ಈಡೇರುವ ಬಗೆ ಯಾವ ರೀತಿ ಇದೆ ಅಂತಂದರೆ, ಗುರಿಗಳ ಸಾಕಾರಕ್ಕೆ ಅಗತ್ಯ ಪರಿಶ್ರಮವನ್ನು ನಿರಂತರವಾಗಿ ಹಾಕಿ. ಚಿಕ್ಕ ಗುರಿಗಳನ್ನು ಸಾಧಿಸುವ ಮೂಲಕ ದೊಡ್ಡ ಸಂಕಲ್ಪಕ್ಕೆ ಕೈ ಹಾಕಿ. ಹಿಂದಿನ ತಪ್ಪುಗಳ ಮೂಲ ಹುಡುಕಿ ತಿದ್ದಿಕೊಳ್ಳಿ. ಧೈರ್ಯ, ಆತ್ಮವಿಶ್ವಾಸ, ಗಟ್ಟಿ ನಿಲುವು ಬೆಳೆಸಿಕೊಳ್ಳಿ. ಬೇಕು ಬೇಡಗಳ ಕುರಿತು ಸರಿಯಾದ ತಿಳುವಳಿಕೆ ಇರಲಿ. ನಿಮ್ಮ ಮೇಲೆ ನಿಮಗೆ ನಿಯಂತ್ರಣವಿರಲಿ. ಹೀಗೆ ಹೊಸ ವರ್ಷವನ್ನು ನೀವು ಸುಖ, ಶಾಂತಿ, ಸಮೃದ್ಧಿಯಿಂದ ಆಚರಿಸಿ. ಯಾರು ಇಂದಿಗೂ sadanand bamane YouTube ವಾಹಿನಿ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಬೇಕು, ಶೇರ್ ಮಾಡಬೇಕು, ಲೈಕ್ ಮಾಡಬೇಕು. ನಾಳೆ ಮತ್ತೊಂದು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲ ಶುಭವಾಗಲಿ. ನಮಸ್ಕಾರ.